ನವಲಗುಂದ, ಹುಬ್ಬಳ್ಳಿ ಮತ್ತು ಹೊನ್ನಗಿರಿ ತಾಲೂಕು ಒಳಗೊಂಡವು. ಮೊನ್ನೆ ಈ ಈ ಪ್ರಮಾಣದಲ್ಲಿ ದೊಡ್ಡ ಮಳೆ ನನಗೂ ಕೂಡ ಗೊತ್ತಿರಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಾಗ ಒಂದ್ಸಲ ಮಳೆ ಆಗಿತ್ತು. ಈಗ ಮಳೆ ಆದದ್ದು ಈಗ ಇಷ್ಟು ದೊಡ್ಡ ಪ್ರಮಾಣದ ಹಳ್ಳ ಕೂಡ ಬಂದಿರಲಿಲ್ಲ. ಇವತ್ತು ಬೆಣ್ಣೆ ಹಳ್ಳ, ತುಪ್ರಿ ಹಳ್ಳದ ಜೊತೆಗೆ ರಾಡಿ ಹಳ್ಳ ಐತಿ, ಸವಳ ಹಳ್ಳ ಐತಿ, ನೀರ್ಲ ಹಳ್ಳ ಐತಿ, ದೇಸಾಯಿ ಹಳ್ಳ ಐತಿ. ನಮ್ಮಲ್ಲಿ ಒಂದು ಐವತ್ತಾರು ಹಳ್ಳಗಳದಾವೆ. ಐವತ್ತಾರು ಹಳ್ಳಗಳಲ್ಲಿ ಎಲ್ಲ ನೀರು ಸೇರ್ಕೊಂಡು ಇವತ್ತು ನಾವು ಫ್ಲಡ್ ಹಾಕೈತಿ. ಇವತ್ತು ಹಾವೇರಿಗೆ ಮಳೆ ಆದ್ರೂ ನಮ್ಗೆ ನೀರು ಬರುತ್ತೆ, ಹುಬ್ಳಿ ಧಾರವಾಡಕ್ಕಾದ್ರೂ ನಮಗೆ ಬರುತ್ತೆ, ಮತ್ತು ಸವದತ್ತಿಯಿಂದ ಬರ್ತೈತಿ, ಕುಂದಗೋಳದಿಂದ, ಗದಗದಿಂದ ಬರುತ್ತೆ. ಹಿಂಗೆಲ್ಲ ನೀರು ಬಂದು ನಾವು ಲೋವರ್ ಇದ್ರಾಗಿರೋದ್ರಿಂದ ನವಲಗುಂದಕ್ಕೆ ಹೆಚ್ಚು ಎಫೆಕ್ಟ್ ಆಗಿದೆ. ಇವತ್ತು ರೈತರು ಬಿತ್ತನೆ ಮಾಡಿಬಿಟ್ಟಿದ್ರು, ಮೋರ್ ದೆನ್ ಏಯ್ಟಿ ಪರ್ಸೆಂಟ್ ಇವತ್ತು ಬಿತ್ತನೆ ಆಗಿತ್ತು. ಆ ಬಿತ್ತನೆ ಆದಂಥ ರೈತರು ಇವತ್ತು ಹಾನಿಯಾಗಿದೆ. ಅದಕ್ಕೆ ಹೆಂಗೆ ಸರಿ ದೂಗಿಸ್ಬೇಕು, ಹೆಂಗೆ ಮಾಡ್ಬೇಕು, ಸೋಮವಾರ ಒಂದು ಮೀಟಿಂಗ್ ಕರ್ತೀವಿ, ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ನಾನು ನಿನ್ನೆ ಮೊನ್ನೆ ನಾನು ಅಡ್ಡಾಡಿದ್ದೆ, ಇವತ್ತು ಅವ್ರು ಬಂದರು, ಮೊನ್ನೆ ಜಿಲ್ಲಾಧಿಕಾರಿಗಳು ಬಂದಿದ್ದರು. ಹಿಂಗೆ ಇವ್ರನ್ನ ಪರೀಕ್ಷೆ ನಾವೆಲ್ಲೆಲ್ಲಿ ಸಮೀಕ್ಷೆ ಮಾಡಕತ್ತೀವಿ, ಎಷ್ಟು ಪರಿಹಾರ ಸಾಧ್ಯ ಸರ್ಕಾರ ಕೊಡ್ತಿದ್ದಾಗ ಸಾಧ್ಯ ಇದೆ. ಇವತ್ತು ರಸ್ತೆ ಪೂರ್ತಿ ಕಿತ್ತು ಹೋಗ್ಬಿಟ್ಟಾವ, ಅಲ್ಲೆಲ್ಲ ರಸ್ತೆ ಬಸ್ ಸಂಚಾರ ನಿಂತಿದೆ. ಅದಕ್ಕೆ ಏನು ಮಾಡ್ಬೇಕು ಅನ್ನುವಂಥದ್ದು ಈಗಾಗಲೇ ಲೋಕೋಪಯೋಗಿ ಇಲಾಖೆಯಿಂದ ಚರ್ಚೆ ಮಾಡೀವಿ. ಇಡೀ ಕ್ಷೇತ್ರದಲ್ಲಿ ಭಾಳ ದೊಡ್ಡ ಮಳೆ ಆಗಿರೋದ್ರಿಂದ, ಹೆಚ್ಚು ಮಳೆ ಆಗಿರೋದ್ರಿಂದ ಇವತ್ತು ಹಾನಿಯಾಗಿದೆ. ಅದು ಸರಿದೂಗಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ.
ಸರ್, ಎಷ್ಟು ಪ್ರಸ್ತಾವನೆ ಕಳಿಸಿ, ರೋಡ್ ಎಷ್ಟು ಕೆಟ್ಟವು, ಬ್ರಿಡ್ಜ್ ಎಷ್ಟು ಹೊಸ ಮಾಡಕ್ಕೆ?
ಇಲ್ಲ, ಈಗ ಎಲ್ಲ ಸರ್ವೆ ಮಾಡಿ ಸೋಮವಾರ ದಿವಸ ಸರ್ಕಾರಕ್ಕೆ ತೊಗೊಂಬಂತ ಯಾರ ಈಗೇನು ಕೆಟ್ಟಂತ ಏನದಲ್ಲ ಇಮಿಡಿಯೇಟ್ ರೋಡ್ ಮೂವ್ ಮಾಡೋಕ್ಕೆ ಅದಕ್ಕೆ ಅನುದಾನ ಕೊಡ್ತೀವಿ ಅಂತ ಹೇಳ್ಯಾರ. ಅದಕ್ಕೆ ಅನುದಾನವನ್ನು ಪಡೆದು ಇವತ್ತು ಕೆಲಸ ಮಾಡ್ತೀವಿ. ಬರೋಕಿನ ಮೊದಲು ಈಗ ಟೆಂಪ್ರರಿ ರಿಪೇರಿ ಅಂತೂ ಮಾಡ್ತೀವಿ.
ಸರ್, ಇದು.
ಸರ್, ಈಗ ಕ್ಷಣಿಕ.